ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನಿರಂತರವಾಗಿ ವಚನಗಳ ಸಂಗ್ರಹಣೆಯಲ್ಲಿ ತಮ್ಮ ಕಾಯಕ ಪ್ರವೃತ್ತಿಯನ್ನ ರೂಢಿಸಿಕೊಂಡು ಕನ್ನಡ ಮತ್ತು ವಚನ ಸಾಹಿತ್ಯವನ್ನ ಉಸಿರಾಡಿದಂತವರು. ವಚನ ಸಾಹಿತ್ಯದ ತಾಡೋಲೆಗಳಿಗಾಗಿ, ಹಸ್ತ ಪ್ರತಿಗಳಿಗಾಗಿ ಸಂಗ್ರಹಿಸಿದ ಮಹಾತ್ಮರು. ಇಂತಹ ಅನುಪಮ ಮತ್ತು ಅಪ್ರತಿಮ ಸಾಹಸಿ ಡಾಕ್ಟರ್ ಫ.ಗು ಹಳಕಟ್ಟಿಯವರು ಮಾಡಿದ ಸೇವೆ ಸಾಧನೆ, ಕಟ್ಟಿ ಬೆಳೆಸಿದ ಹಲವಾರು ಶಿಕ್ಷಣ ಸಂಸ್ಥೆಗಳು, ಜೊತೆಗೆ ವಚನ ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಸೇವೆ ಕಾರ್ಯ ಕೆಲಸ ಇವರ ಹೆಸರನ್ನ ಅಮರಗೊಳಿಸಿವೆ. ವಚನಗಳನ್ನ ಉಳಿಸುವಲ್ಲಿ, ಸಂರಕ್ಷಣೆಯಲ್ಲಿ ಡಾಕ್ಟರ್ ಫ.ಗು ಹಳಕಟ್ಟಿ ಅವರ ಸೇವೆ ಅನನ್ಯವಾದದ್ದು. ಅದಕ್ಕೆ ಅವರನ್ನ ವಚನ ಸಾಹಿತ್ಯದ ಪಿತಾಮಹ ಎಂದು ಕರೆಯುತ್ತಾರೆ. ಇಂದು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ಹಾಗೂ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದರ್ ಸಸಿಗೆ ನೀರಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು ಜುಲೈ ಎರಡರಂದು ಗುರುಬಸಪ್ಪ ಮತ್ತು ಶ್ರೀಮತಿ ದಾನಮ್ಮಾದೇವಿ ಇವರ ಮಗನಾಗಿ ಜನಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೆಟ್ರಿಕ್ ಪಾಸ್ ಆಗಿ ಮುಂಬೈನ ಜೂನಿಯರ್ ಕಾಲೇಜು ಸೇರಿದರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಾನೂನು ಪದವಿಯನ್ನ ಗಳಿಸಿದರು. ಹಳಕಟ್ಟಿಯವರು ಇವರ ನೆಲೆ ಕಂಡುಕೊಂಡಿದ್ದು ಬಿಜಾಪುರದಲ್ಲಿ. ಇವರು ವಚನಗಳನ್ನು ಮುದ್ರಿಸುವ ಪ್ರಯತ್ನವನ್ನ ಪಟ್ಟಾಗ ಆ ಸಂದರ್ಭದಲ್ಲಿ ಮುದ್ರಣ ಕಾರ್ಯಕ್ಕೆ ಯಾರೂ ಮುಂದೆ ಬರಲಿಲ್ಲ. ಕೊನೆಗೆ ತಮ್ಮ ಆಸ್ತಿಯನ್ನ ಮಾರಿ ಹಿತ ಚಿಂತಕರ ಮುದ್ರಣಾಲಯ ಸ್ಥಾಪನೆ ಮಾಡಿ ವಚನಗಳನ್ನ ಮುದ್ರಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಅಣ್ಣ ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದರು. ನವಕರ್ನಾಟಕ ಎಂಬ ಪತ್ರಿಕೆಯನ್ನ ಪ್ರಾರಂಭ ಮಾಡಿ ಬಸವೇಶ್ವರ ವಚನಗಳನ್ನ ಸಮಾಜಕ್ಕೆ ತಲುಪಿಸುವ ಕೆಲಸಕ್ಕೆ ಮುಂದಾದರು. ನಂತರ ಇವರು ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಉತ್ತಮ ಕಾರ್ಯನಿರ್ವಹಿಸಿದರು. ಬಿಜಾಪುರಕ್ಕೆ ಬಿಎಂ ಶ್ರೀಕಂಠಯ್ಯನವರು ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋದಾಗ ಕಾರ್ಯಕ್ರಮ ಮುಗಿದ ನಂತರ ಅವರು ಹಿಂಬಾಲಕರೆಲ್ಲರೂ ಬಿಜಾಪುರದ ಗೋಳಗುಮ್ಮಟ ನೋಡೋಣ ಬನ್ನಿ ಸರ್ ಎಂದು ಕರೆದರು. ಅದಕ್ಕಿಂತ ಮಹತ್ವದ ಮತ್ತೊಂದು ಗುಮ್ಮಟ ನೋಡಬೇಕಾಗಿದೆ, ಅದು ವಚನ ಗುಮ್ಮಟ, ಅದುವೇ ಹಾಗೂ ಪಾಗು ಹಳಕಟ್ಟಿಯವರು ಎಂದು ಬಿಎಂ ಶ್ರೀ ಹೇಳಿದಾಗ ಹಳಕಟ್ಟಿಯವರ ಮನೆಗೆ ಹೋಗಿ ಅವರ ವಚನಗಳ ಸಂಗ್ರಹಣೆಯ ಕಾಯಕವನ್ನ ನೋಡಿ ಮೆಚ್ಚುಗೆಯನ್ನ ಬಿಎಂ ಶ್ರೀಕಂಠಯ್ಯನವರು ವ್ಯಕ್ತಪಡಿಸಿದರು. ಇಂದು ವಚನಗಳು ನಾವು ಓದಲಿಕ್ಕೆ ಬರೆಯಲಿಕ್ಕೆ ಅವರ ಸಂಗ್ರಹಣೆ ಸಹಾಯವಾಗಿದೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ನಂತರ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸರಸ್ವತಿ, ಶ್ರೀಮತಿ ಶಿವಲೀಲಾ, ಶ್ರೀಮತಿ ಸಾವಿತ್ರಿ ಶಿಕ್ಷಕಿಯರು ವಿವಿಧ ವಚನಗಳನ್ನ ಪ್ರಸ್ತುತಪಡಿಸಿದರು. ಕುಮಾರಿ ಗೀತಾ ವಚನವನ್ನ ಹೇಳಿ ಪ್ರಾರ್ಥನೆಯನ್ನ ಮಾಡಿದರು. ಕುಮಾರ್ ಶಿವಮಣಿ ಕೊನೆಯಲ್ಲಿ ವಂದಿಸಿದರು.
ಶ್ರೀಮತಿ ನಫೀಜಾ ಅಂಜುಮಾ, ಪಾಂಡುರಂಗ ದೇಸಾಯಿ, ಶ್ರೀಮತಿ ಪದ್ಮಾವತಿ, ಶ್ರೀಮತಿ ವೀಣಾ ಕುಲಕರ್ಣಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಅವರ ಮಾತು ಮುತ್ತಾಗಿರ್ತಿತ್ತು, ಅವರ ನುಡಿ ನಡೆಯಲ್ಲಿ ಇರ್ತಿತ್ತು. ಅವರು ನಿದ್ರೆ ಮಾಡಿದರೆ ಅದು ಜಪದಂತೆ, ಅವರು ಎಚ್ಚೆತ್ತರೆ ಅದು ಶಿವನ ಜ್ಞಾನದಂತೆ, ಶಿವರಾತ್ರಿಯಂತೆ. ಅವರ ಮಾತುಗಳು ಸಾಧನೆಯ ಪಥವನ್ನ ತುಳಿತಿದ್ದು. ಆ ಹಿನ್ನೆಲೆಯಲ್ಲಿ ಆಗಿನ ಸಂದರ್ಭದಲ್ಲಿ ವಚನಗಳ ಬಹಳಷ್ಟು ಜನ ಬರೆದಾರ. ನಾನು ಪುಸ್ತಕವನ್ನ ಬರಿತೀನಿ, ಆ ಪುಸ್ತಕಗಳನ್ನ ರಕ್ಷಣೆ ಮಾಡಿ ಮತ್ತೊಬ್ಬರಿಗೆ ಓದಲು ಕೊಡಲು ಅವಕಾಶ ಇದೆಯಲ್ಲ, ಅದರಂತ ಕಾಯಕ ಯಾವುದಲ್ಲ. ನೂರಾರು ಸಾವಿರಾರು ವಚನಗಳನ್ನ ಆಗಿನ ಕಾಲದಲ್ಲಿ ಬರಿತಿದ್ರು. ಪ್ಲೇಟ್ ಇದ್ದಿಲ್ಲ, ನೋಟ್ಬುಕ್ ಇದ್ದಿಲ್ಲ, ತಾಳೆ ಗರಿಯಲ್ಲಿ ಬರಿತಾ ಇದ್ರು. ಇದರಲ್ಲಿ ತಾಳೆ ಗರಿಗಳು. ಎರಡು ಸೇ ರಬಕವಿ ಬನಹಟ್ಟಿ ಎಂದು ಸ್ಥಳ, ಅಲ್ಲಿ ಅವರೊಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ತಾಳೆಗರಿಗಳು ಕಾಣ್ತವೆ. ಆ ತಾಳೆಗರಿಯನ್ನ ನೋಡಿದ್ರೆ ಅದು ಎಷ್ಟು ಸಂತೋಷವಾಗುತ್ತಂದ್ರೆ, ಇರಿವಿಗೆ ಸಕ್ಕರೆ ಕಂಡಾಗ ಎಷ್ಟು ಸಂತೋಷವಾಗುತ್ತದೆ, ತಾಳೆಗರಿಗಳನ್ನ ಮತ್ತು ಅದರ ಮೇಲಿರುವಂತಹ ಬರವಣಿಗೆ ಕಂಡಾಗ ಸಂತೋಷ ಪಡುವ ವ್ಯಕ್ತಿ ಯಾರಂದ್ರೆ ಫ.ಗು ಹಳಕಟ್ಟಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ನೋಡಿ. ಅದಕ್ಕಾಗಿ ಅವರು ಏನ್ ಮಾಡಿದ್ರು ಗೊತ್ತಾ? ಆ ಎಲ್ಲೆಲ್ಲಿ ಯಾರ್ಯಾರ ಮನೆಯಲ್ಲಿ ಆ ತಾಳೆಗರಿಯಲ್ಲಿರುವ ವಚನಗಳನ್ನೆಲ್ಲ ಮನೆ ಮನೆ ತಿರುಗಿ ಸಂಗ್ರಹ ಮಾಡ್ತಿದ್ರು. ಬಹುಶಃ ಪ್ರಾರಂಭದಲ್ಲಿ ಮೂರ್ನಾಲ್ಕು ವರ್ಷ ತಾಯಿಗಳನ್ನ ಕಳೆ ತಾಯಿಯನ್ನ ಕಳೆದುಕೊಂಡು ನಂತರ ತಾನು ಒಳ್ಳೆ ವಿದ್ವತ್ವ ಕಾನೂನು ಪದವಿಯನ್ನ ಪಡಿತಾರೆ. ಬಹುಶಃ ಅವರು ತಂದೆ ಫ.ಗು ಹಳಕಟ್ಟಿಯವರ ತಂದೆ ಮೂಲತಃ ಶಿಕ್ಷಕರು, ಅತ್ಯಂತ ಸರಳತೆಯನ್ನು ರೂಢಿಸಿಕೊಂಡವರು. ತಾವಾತು ತಮ್ಮ ಕಾಯಕ ಆತು ಅಂತ ತಂದೆಯನ್ನ ಫ.ಗು ಹಳಕಟ್ಟಿಯವರು ಹೊಂದಿದ್ರು. ಅವ್ರಿಗೇನು ಲಾ ಪದವಿಯನ್ನ ಪಡೆದರು, ಬೇಕಾದಂಗ ಕಾನೂನನ್ನ ಪದವಿಯನ್ನ ಪಡೆದ ಮೇಲೆ ಅವರು ಸಮಾಜ ಸೇವೆ ಅಥವಾ ನ್ಯಾಯಾಲಯದಲ್ಲಿ ಕೆಲಸ ಮಾಡಬಹುದಾಗಿತ್ತು. ಅವರು ಅದನ್ನು ಮಾಡಲಿಲ್ಲ. ಅವರಿಗೆ ಒಂದು ಆಸೆ ಏನಂದ್ರೆ, ನಮ್ಮ ಶರಣರು ನಮ್ಮ ಹಿರಿಯರು ಬರೆದಿರುವಂತಹ ವಚನಗಳನ್ನ ಸಂರಕ್ಷಣೆ ಮಾಡಬೇಕು. ಆ ಸಂರಕ್ಷಣೆ ಮಾಡಿ ಮುಂಬರುವ ಪೀಳಿಗೆಗೆ ತಿಳಿಸುವಂತ ಮಹತ್ವಾಕಾಂಕ್ಷೆ ಯೋಜನೆಯನ್ನ ಪರಿಕಲ್ಪನೆಯನ್ನು ಇಟ್ಟುಕೊಂಡಂತ ವ್ಯಕ್ತಿ ಯಾರಂದ್ರೆ ಅದು ಫ.ಗು ಹಳಕಟ್ಟಿ ಅವರ ತಪ್ಪಾಗಲಿಕ್ಕಿಲ್ಲ.
ಬಹುಶಃ ಹತ್ತೊಂಬತ್ತು ನೂರ ಹತ್ತರಲ್ಲಿ ಅವರು ಈಗಿನ ರೈ ಬಿಜಾಪುರದ ಬಿ ಎಲ್ ಡಿ ಸಂಸ್ಥೆಯನ್ನ ಹುಟ್ಟಾಕ್ತಾರೆ. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಸಿದ್ದೇಶ್ವರ ಬ್ಯಾಂಕನ್ನ ಸ್ಥಾಪನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಸಿದ್ದೇಶ್ವರ ಪ್ರೌಢಶಾಲೆಗಳನ್ನ ಸ್ಥಾಪನೆ ಮಾಡ್ತಾರೆ. ಹೀಗೆ ಶೈಕ್ಷಣಿಕವಾಗಿ ಕಾರ್ಯವನ್ನ ಮಾಡುವ ಉದ್ದೇಶವೇನೆಂದರೆ ಹಿರಿಯರು ಶರಣರು ಬರೆದಿರುವಂತಹ ವಚನಗಳನ್ನ ಜನರಿಗೆ ತೋರಿಸಬೇಕು. ಬೇರೆ ಬೇರೆ ಮನೆಯವರ ಹತ್ತಿರ ಹೋಗಿ ವಚನಗಳನ್ನ ಸಂಗ್ರಹ ಮಾಡಿದ್ದಾರೆ ತಾಳಿಗೆರೆಯಲ್ಲಿ. ಅವಾಗ ಮುದ್ರಣ ಮಾಡ್ಬೇಕಾಗಿತ್ತಲ್ಲ, ಆ ಮುದ್ರಣ ಮಾಡ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು ನಾವು? ಪ್ರಿಂಟಿಂಗ್ ಪ್ರೆಸ್, ಈಗೇನಂತೀವಿ, ಮುದ್ರಣಾಲಯ ಅಂತೀವಿ.
ಪ್ರಿಂಟಿಂಗ್ ಪ್ರೆಸ್
ಆಗಿನ ಸಂದರ್ಭದಲ್ಲಿ ನಮ್ಮ ದೇಶವನ್ನ ಯಾರು ಆಡಳಿತ ಮಾಡ್ತಿದ್ರು? ಯಾರು? ಬ್ರಿಟಿಷರು. ಕ್ರೈಸ್ತ ಮಿಷನರಿಗಳಿದ್ದು ಅವಾಗೆಲ್ಲ.
ಸಾಲೆ ಒಟ್ಕೊಂಡದ
ವಚನಗಳೆಲ್ಲವೂ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವದ ಆಚರಣೆ ಹಿನ್ನೆಲೆಯಲ್ಲಿ ವಚನಗಳು ಬರೆದಿದ್ರು.
ఇంకా జక్కుండే
ಆದರೆ ಅದನ್ನ ಪ್ರಿಂಟ್ ಮಾಡಲಿಕ್ಕೆ ಅವ್ರು ಒಪ್ಲೇ ಇಲ್ಲ, ಒಪ್ಲೇ ಇಲ್ಲ. ಯಾಕ್ರಿ ಅಂತ ಕೇಳಿದಾಗ, ಈ ಒಳನ್ನ ಏನಾದರೂ ನಾವು ಪ್ರಿಂಟ್ ಮಾಡಿ ಹೊರಗೆ ತಂದದ್ದು ಗೊತ್ತಾದ್ರೆ, ನಮ್ಮ ಮೇಲಧಿಕಾರಿ ಗೊತ್ತಾದ್ರೆ ನಮ್ಮ ಮುದ್ರಣ ಮುಚ್ಚುತ್ತಾರೆ, ನಮ್ಮ ಕೆಲಸವನ್ನ ತೆಗೆಯುತ್ತಾರೆ ಅಂತ ಭಯಪಟ್ಟು ಅಡ್ವಾನ್ಸ್ ಕೊಟ್ಟಂತ ರೊಕ್ಕವನ್ನೆಲ್ಲವನ್ನೂ ಹೋಗುವ ಅಳಕಟ್ಟೆವರೆಗೆ ಕೊಟ್ಟರು.
అదట్లా ఫోటో తీసుకున్నట్లు వస్తుందేమే.
ಬಹಳ ನೋವು ಅನಿಸ್ತಿ, ಏನಪ್ಪ ನಾನು ಒಳ್ಳೆ ಕೆಲಸ ಮಾಡ್ಬೇಕಂತ ಇಟ್ಟಿದ್ದೆ, ಎಲ್ಲ ಇದಾಯ್ತು, ಬಿಡಲಿಲ್ಲ. ತನ್ನ ಹೊಲವನ್ನ ಮಾರಿ, ತಮ್ಮ ಹಿರಿಯರ ಆಸ್ತಿಯನ್ನ ಮಾರಿ ಸ್ವಂತ ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನ, ಮುದ್ರಣವನ್ನ ಸ್ಥಾಪನೆ ಮಾಡಿ ವಚನಗಳಿಗೆ ಹೊಸ ಕಳೆಯನ್ನು ಕೊಟ್ಟಂತ ವ್ಯಕ್ತಿ ಯಾರಂದ್ರೆ ಅದು ಫ.ಗು ಹಳಕಟ್ಟಿಯವರು. ಅವರ ಮುದ್ರಣದ ಹೆಸರು ಹಿತಚಿಂತಕ. ನೋಡ್ರಿ ಹೆಂಗಿರ್ತ ಒಬ್ಬೊಬ್ರು ಆಸೆ ಅಂದ್ರೆ, ಮನಿ ಮಾರ್ತಾರ, ಹೊಲ ಮಾರ್ತಾರ. ನೋಡು, ಅವ್ರು ಹಿಂಗಾಗಿ ಇತಿಹಾಸ ಪುರುಷರಾದ್ರು. ನಮ್ಮ ವಿಚಾರಗಳು ಬೇರೆ, ನಾವು ತಗೋಬೇಕನ್ನಾರ ನಾವು, ಅವ್ರು ಮಾರಿದ್ರು ಇತಿಹಾಸ. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತೆರಡರ ಸಂದರ್ಭದಲ್ಲಿ ಬಸವಣ್ಣರ ಎಲ್ಲ ವಚನಗಳನ್ನ ಬಸವಣ್ಣರ ಎಲ್ಲ ವಚನಗಳನ್ನ ಕನ್ನಡದಿಂದ ಆಂಗ್ಲ ಭಾಷೆಗೆ ತರ್ಜುಮೆ ಮಾಡಿದರು.
పదికి పెట్టాను నడిచేది, పదికి పెట్టాను.
ತರ್ಜುಮೆ ಅಂದ್ರೆ ಭಾಷಾಂತರ ಮಾಡಿದರು. ಆ ಭಾಷಾಂತರ ಮಾಡಿ ಒಂದು ಆಂಗ್ಲ ಪತ್ರಿಕೆಯಲ್ಲಿ ಪ್ರತಿದಿನ ಅವುಗಳನ್ನ ಮುದ್ರಣ ವ್ಯವಸ್ಥೆಯನ್ನ ಮಾಡಿದರು. ಆ ಹಿನ್ನೆಲೆಯಲ್ಲಿ ಇವತ್ತ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಾಯಚೂರಿನ ಜಿಲ್ಲಾಡಳಿತ ಸರ ಸೇರಿದಂತೆ ಪೋಗು ಹಳಕಟ್ಟಿಯವರ ಜನ್ಮದಿನವನ್ನ ವಚನಗಳ ಸಂರಕ್ಷಣಾ ದಿನಾಚರಣೆಯಿಂದ ಆಚರಣೆ ಮಾಡ್ತಾರೆ. ಕಾರಣ, ಒಂದು ವೇಳೆ ಆ ವಚನಗಳು ರಚನೆಯನ್ನ, ಸಂಗ್ರಹವನ್ನ ಅಥವಾ ತಾಳಿಗೆರೆಗಳನ್ನ ರಕ್ಷಣೆ ಮಾಡಿ ಆ ಒಂದು ಮುದ್ರಣಾಲಯವನ್ನು ಸ್ಥಾಪನೆ ಮಾಡಿ ಆ ಪ್ರಿಂಟ್ ಮಾಡದೇ ಇದ್ರೆ ಆ ವಚನಗಳು ಇವತ್ತು ನಮಗೆ ಸಿಗ್ತಾ ಇರಲಿಲ್ಲ, ಸಿಗ್ತಾ ಇರಲಿಲ್ಲ. ಅಂತ ಮಹಾಕಾಯಕವನ್ನ ಮಾಡಿ ಶರಣರ ವಚನಗಳನ್ನ ಆಂಗ್ಲ ಭಾಷೆಗೆ ತರ್ಜುಮೆ ಮಾಡಿ ತನ್ನ ಜೀವನೋದ್ದಕ್ಕೂ ವಚನಗಳನ್ನ ಸಂರಕ್ಷಣೆ ಮಾಡಿದಂಥ ಮಹಾನ್ ವ್ಯಕ್ತಿ. ಆತನಿಗೆ ವಚನ ಪಿತಾಮಹ ಅಂತಲೂ ಕರೀತಾರೆ, ವಚನಗಳ ಪಿತಾಮಹ ಅಂತ ಕರೀತಾರೆ. ಒಂದು ಬಿಜಾಪುರಿಗೆ ಡಾಕ್ಟರ್ ಬಿ ಎಂ ಶ್ರೀಕಂಠಿಯವರು ಹೋಗ್ತಾರೆ. ಬಿ ಎಂ ಶ್ರೀಕಂಠಯ್ಯನವರು ಅವ್ರು ಯಾರು ಗೊತ್ತಾ? ರಾಷ್ಟ್ರಕವಿ ಕುವೆಂಪು ಅವರ ಗುರುಗಳಂತ. ರಾಷ್ಟ್ರಕವಿ ಕುವೆಂಪು ಅವರ ಗುರುಗಳು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆಗ ಕಾರ್ಯಕ್ರಮವು ಎಲ್ಲವೂ ಬಹಳ ಅರ್ಥಪೂರ್ಣ ಯಶಸ್ವಾಗುತ್ತೆ. ಅವರನ್ನ ಅಲ್ಲಿಗೆ ಬಿಜಾಪುರಕ್ಕೆ ಯಾರು ಕರೆದುಕೊಂಡು ಬಂದಿದ್ರು, ಸರ್ ಕಾರ್ಯಕ್ರಮ ಮುಗೀತು, ನಾವು ಗೋಲುಗುಮ್ಮಟ ನೋಡಕ್ಕೆ ಹೋಗೋಣ ಅಂತ ಕರ್ ಹೇಳ್ತಾರೆ. ಹೌದಾ, ಸರಿ ಅಂತ ಹೇಳ್ತಾರೆ. ಆದರೆ ಬಿ ಎಂ ಸಿ ಅವರು ಒಂದು ಮಾತು ಹೇಳ್ತಾರ, ನಾನು ಗೋಲುಗುಮ್ಮಟ ನೋಡೋಕ್ಕಿಂತ ಮುಂಚಿತವಾಗಿ ಮತ್ತೊಂದು ಗುಮ್ಮಟ ನೋಡಬೇಕಾಗಿದೆ ಅಂತಾರ. ಬಿಜಾಪುರ ಜನರಿಗೆ ಆಶ್ಚರ್ಯ, ಏನಪ್ಪ ಇರೋದು ಒಂದೇ ಗೋಲುಗುಮ್ಮಟ ಬಿಜಾಪುರದಾಗ, ಅದು ಜಗತ್ ಪ್ರಸಿದ್ಧವಾಗಿದೆ, ರಾಜ್ಯ ಪ್ರಸಿದ್ಧವಾಗಿದೆ, ದೇಶ ಪ್ರಸಿದ್ಧವಾಗಿದೆ, ಮತ್ತೊಂದು ಗುಮ್ಮಟ ಯಾವುದಂತ ಕೇಳ್ತಾರೆ. ನಾನು ಮತ್ತೊಂದು ಗುಮ್ಮಟ ನೋಡಬೇಕಾಗಿದ್ದು ವಚನ ಗುಮ್ಮಟ, ಅದೇ ವಚನ ಗುಮ್ಮಟ ಪೋಗು ಹಳಕಟ್ಟಿಯವರ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಬಿ ಎಂ ಶ್ರೀ ಅವರು ಒಳ್ಳೆ ವಾಗ್ಮಿಗಳು, ಒಳ್ಳೆ ಸಾಹಿತಿಗಳು, ಒಳ್ಳೆ ವಿದ್ವಾಂಸರು, ಒಳ್ಳೆ ಬರಹಗಾರರು, ಒಳ್ಳೆ ಭಾಷಣಕಾರರು. ಅಂತ ಮಹಾನ್ ವ್ಯಕ್ತಿ ಹೋಗ್ತಾನೆ ಪೋಗು ಹಳಕಟ್ಟಿಯವರ ಮನೆಗೆ. ಹೋದಂಥ ಸಂದರ್ಭದಲ್ಲಿ ಆ ಮುದ್ರಣದಂಥ ಅಂಶಗಳನ್ನು, ಭಾಗಗಳನ್ನು, ಆ ತಾಳಿಗೆರೆಗಳನ್ನು ಒಡೆದ ಚಸ್ಮದಲ್ಲಿ ಅಂಗಿಲ್ಲದ ಬನಿನ ಮೇಲೆ ಆ ಪೋಗು ಹಳಕಟ್ಟಿಯವರು ಜೋಡಿಸ್ತಾ ಇರ್ತಾರೆ. ಬಿ ಎಂ ಶ್ರೀ ಅವರ ನೋಡಿದ ತಕ್ಷಣವೇ ಅವ್ರಿಗೆ ಎಷ್ಟು ಸಂತೋಷವಾಯ್ತಂದ್ರೆ ಇಡೀ ಸ್ವರ್ಗವೇ ತನ್ನ ಮನೆಯನ್ನಾಗಿತ್ತು, ಅಷ್ಟು ಸಂತೋಷ ಪಟ್ಬಿಟ್ರು.
ಅವರು ಎಂದೂ ಹೆಸರಿಗೆ ಆಸೆ ಪಟ್ಟವರಲ್ಲ, ಸ್ಥಾನಕ್ಕೆ ಆಸೆ ಪಟ್ಟವರಲ್ಲ, ತಾನಾತು ತನ್ನ ಕಾಯಕ. ಆ ವ್ಯಕ್ತಿ ಬಂದ ತಕ್ಷಣ ಎದ್ದು ನಿಂತು ನಿಲ್ತಾರೆ. ತೋಗು ಅಳಕಟ್ಟಿಯನ್ನು ನೋಡಿ, ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ನೋಡಿ, ತಾಳಿಗೆರೆಗಳನ್ನು ನೋಡಿ, ಆ ಸಂಗ್ರಹವನ್ನು ನೋಡಿ ಬಿ ಎಂ ಶ್ರೀ ಹೇಳ್ತಾರೆ, ನೀವು ನಿಮ್ಮವರನ್ನ ಮರೆತಿದ್ದೀರಿ, ನೀವು ನಿಮ್ಮ ಇವತ್ತ ವಚನ ಗುಮ್ಮಟ ಯಾರಂದ್ರೆ ಫ.ಗು ಹಳಕಟ್ಟಿಯವರು. ಅವರಿಗೆ ನಾವು ನೀವೆಲ್ಲರೂ ಗೌರವ ಕೊಡೋಣ ಎನ್ನುವಂಥ ಮಾತನ್ನು ಹೇಳ್ತಾರೆ. ಬಹುಶಃ ಅವರ ಸಾಹಿತ್ಯ, ಅವರ ವಚನ, ಅವರ ಇವತ್ತಿಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಾಹಿತಿಗಳು, ನೌಕರರು, ಹಿರಿಯರು ಎಲ್ಲ ಸ್ಮರಣೆ ಮಾಡ್ತಾರೆ. ಯಾರೋ ವಚನ ಬರೀತಾರೆ, ಅವುಗಳ ಸಂರಕ್ಷಣೆಯನ್ನು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.